ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗ್ತಾ ಇರುವ ಹಿನ್ನೆಲೆ ಸಿಎಂ ಕಾವೇರಿ ನಿವಾಸದಲ್ಲಿ ಹೈವೋಲ್ಟೆಜ್ ಮೀಟಿಂಗ್ ಶುರುವಾಗ್ತಾ ಇದೆ. ಗೃಹ ಸಚಿವ ಪರಮೇಶ್ವರ್, ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ, ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ನೇತೃತ್ವದಲ್ಲಿ ರಣತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಎಫ್ಐಆರ್ ದಾಖಲಾಗುವಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ ಒಂದು ಹೈವೋಲ್ಟೆಜ್ ಮೀಟಿಂಗ್ ಅನ್ನ ನಡೆಸಲಾಗ್ತಾ ಇದೆ. ಈ ಮೀಟಿಂಗ್ ನಲ್ಲಿ ಪ್ರಮುಖವಾಗಿ ಸದ್ಯಕ್ಕೆ ಯಾರೆಲ್ಲ ಭಾಗಿಯಾಗಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ ಗೃಹ ಸಚಿವ ಪರಮೇಶ್ವರ್ ಇದ್ದಾರೆ ಮತ್ತು ಸಿಎಂನ ಕಾನೂನು ಸಲಹೆಗಾರರಾದಂತ ಎಎಸ್ ಪೊನ್ನಣ್ಣ ಇದ್ದಾರೆ, ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಇದ್ದಾರೆ. ಇವರ ನೇತೃತ್ವದಲ್ಲಿ ಈ ಮೀಟಿಂಗ್ ಪ್ರಾರಂಭ ಆಗ್ತಾ ಇರೋದು. ಸಿಎಂ ಕಷ್ಟ ಕಾಲದಲ್ಲಿ ಸಲಹೆ ಕೊಡೋದಕ್ಕೆ ಬಂದಿದ್ದಾರೆ ವೀರಪ್ಪ ಮೊಯ್ಲಿ ಕೂಡ. ಹೈಕೋರ್ಟ್ ಹಾಗೂ ಜನಪ್ರತಿನಿಧಿಗಳ ಕೋರ್ಟ್ ತೀರ್ಪಿನ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಎರಡೂ ತೀರ್ಪುಗಳನ್ನ ಚಾಲೆಂಜ್ ಮಾಡುವ ಬಗ್ಗೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಕಾಂಗ್ರೆಸ್ಗೆ ಇದೊಂದು ಸಂಕಷ್ಟದ ಕಾಲ, ಸಿಎಂ ಸಿದ್ದರಾಮಯ್ಯನವರಿಗೆ ಇದೊಂದು ಮುಜುಗರದ ಕಾಲ. ಸೊ ಈ ಸಂದರ್ಭದಲ್ಲಿ ಅವರ ಪರವಾಗಿ ನಿಂತ್ಕೋಬೇಕು, ಅವರ ಜೊತೆಯಾಗಿ ನಿಂತ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಹಿರಿಯ ಶಾಸಕರುಗಳು, ಸಚಿವರುಗಳು, ಹಿರಿಯ ಕಾಂಗ್ರೆಸ್ನ ನಾಯಕರುಗಳು ಬರ್ತಾ ಇದ್ದಾರೆ, ಭಾಗಿಯಾಗ್ತಾ ಇದ್ದಾರೆ, ಮಾತುಕತೆ ನಡೆಸ್ತಾ ಇದ್ದಾರೆ, ಧೈರ್ಯ ತುಂಬುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಮ್ ಹಿಂದೆ ನಾವಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಕಾನೂನು ಹೋರಾಟವನ್ನ ಹೇಗೆ ಮಾಡಬೇಕು, what next, ಮುಂದೆ ನಮಗೆ ಯಾವೆಲ್ಲ ಆಪ್ಷನ್ಸ್ಗಳು ಇದೆ, ಏನ್ ಹೇಳಿದೆ ಎರಡೂ ತೀರ್ಪುಗಳು ಏನ್ ಹೇಳಿದೆ, ಆ ತೀರ್ಪಿನ ಅನ್ವಯವಾಗಿ ನಾವು ಯಾವ ರೀತಿಯಾಗಿ ನೆಕ್ಸ್ಟ್ ಕಾನೂನು ಹೋರಾಟವನ್ನ ಮಾಡಬಹುದು, ಮಾಡೋದಕ್ಕೆ ಅವಕಾಶ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಸಿಎಂ ಕೂಡ ಕಾನೂನಿನ ಬಗ್ಗೆ ತುಂಬಾನೇ ತಿಳ್ಕೊಂಡಿರೋರು, ಅವರು ಕೂಡ ಲಾಯರ್ ಆಗೇ ಇದ್ದವರು. ಸೊ ಈ ಬೆನ್ನಲ್ಲೇ ಎಷ್ಟೇ ತಿಳ್ಕೊಂಡಿದ್ರು ಇದೊಂದು ರೀತಿಯಲ್ಲಿ ಸಂಕಷ್ಟದ ಸಂದರ್ಭ, ಅವರದ್ದೇ ಸಮಸ್ಯೆ ಆಗಿರುವಂಥ ಹಿನ್ನೆಲೆಯಲ್ಲಿ ಹಾಗಾಗಿ ಹಿರಿಯರು, ಅನುಭವಿಗಳು ಈ ಒಂದು ಮೀಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಇದರಿಂದ ಸಿಎಂರನ್ನ ಪಾರು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಕಲ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಮೀಟಿಂಗ್ ಮೇಲೆ ಮೀಟಿಂಗ್, ಮ್ಯಾರಥಾನ್ ಮೀಟಿಂಗ್ಗಳು ನಡೀತಾ ಇದೆ. ಒಂದು ಪಕ್ಷದ ಕಾರ್ಯಕರ್ತರಿಗೆ ಏನೂ ಆಗಲ್ಲ, ಏನೂ ಆಗಿಲ್ಲ ಅಂತ ಧೈರ್ಯ ತುಂಬೋ ಕೆಲಸನೂ ಆಗಬೇಕು. ಇನ್ನೊಂದು ಕಡೆಯಲ್ಲಿ ಪಕ್ಷದಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿರ್ತೀವಿ ಅನ್ನುವಂಥ ಸಂದೇಶವನ್ನ ವಿಪಕ್ಷಗಳಿಗೆ ತಿಳಿಸ್ಬೇಕು. ಆ ನಿಟ್ಟಿನಲ್ಲೂ ಕೂಡ ಮೀಟಿಂಗ್ಸ್ಗಳಾಗ್ತಾ ಇದೆ. ಅದರ ಜೊತೆಗೆ ಸಿಎಂ ಸೇಫ್ ಆಗಿದ್ದಾರೆ, ಸಿಎಂಗೇನು ಸಮಸ್ಯೆ ಆಗಲ್ಲ, ಸೊ ಅವ್ರ ಜೊತೆಗೆ ನಾವು ನಿಂತ್ಕೊಂಡಿದ್ದೀವಿ, ನಾವು ನಿಂತ್ಕೊಳ್ಬೇಕು ಅಂತ ಧೈರ್ಯ ತುಂಬುವಂತ ಕೆಲಸವನ್ನ ಕೂಡ ಮಾಡಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ನಾಯಕರುಗಳು, ಶಾಸಕರುಗಳು, ಸಚಿವರುಗಳು, ಹಿರಿಯ ನಾಯಕರುಗಳು ಎಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ನೋಡಿ, ವೀರಪ್ಪ ಮೊಯ್ಲಿ ಕೂಡ ಬಂದಿದ್ದಾರೆ, ತುಂಬಾ ಅನುಭವಿ ನಾಯಕ, ಇವರು ಕೂಡ ಹಿರಿಯರಿದ್ದಾರೆ, ಅವರು ಭೇಟಿ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಕಷ್ಟ ಕಾಲದಲ್ಲಿ ಒಂದಷ್ಟು ಸಲಹೆಗಳನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ಆಗಮಿಸಿದ್ದಾರೆ. ಇನ್ನು ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಇದ್ದಾರೆ, ಅವ್ರಿಗೂ ಕೂಡ ಕಾನೂನಿನ ಬಗ್ಗೆ ಅರಿವಿರುತ್ತೆ. What next, ಮುಂದೆ ಏನೇನು ಮಾಡಬಹುದು, ಯಾವ ಥರದ ಹೋರಾಟವನ್ನು ಮಾಡ್ಬೋದು, ನಮ್ಮ ಮುಂದೆ ಏನು ಆಪ್ಷನ್ಸ್ಗಳಿದೆ ಅದ್ರ ಬಗ್ಗೆ ಅವರು ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ಬಹಳ ದಿನಗಳಿಂದಲೂ ಕೂಡ ಪೊನ್ನಣ್ಣ ಅವರು ಸಿಎಂ ಪರವಾಗಿ ನಿಂತಿದ್ದಾರೆ, ಸಿಎಂ ಜೊತೆಗೆ ನಿಂತಿದ್ದಾರೆ, ಸಾಕಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಏನ್ ಕೇಸ್ ನಡೀತೋ ಹೈಕೋರ್ಟಲ್ಲಿ, ಆ ಸಂದರ್ಭದಲ್ಲೂ ಕೂಡ ಸಿಎಂಗೆ ಕಾನೂನು ಸಲಹೆಯನ್ನ ಕೊಟ್ಟಿದ್ದು ಇದೇ ಪೊನ್ನಣ್ಣ ಅವರು. ಸೊ ಈಗಲೂ ಕೂಡ ಅವ್ರ ಜೊತೆಯಾಗಿ ನಿಂತಿದ್ದಾರೆ. ಇಲ್ಲ, ನಮಗೆ ಮುಂದೆ ಆಪ್ಷನ್ಸ್ಗಳಿದಾವೆ, ಸೊ ಆ ಆಪ್ಷನ್ಸ್ಗೆ ಸಂಬಂಧಪಟ್ಟಂತೆ ನಾವು ಹೇಗೆ ಹೋರಾಟ ಮಾಡ್ಬೋದು. ಈಗ ನೋಡಿ, FIR ಇನ್ನೂ ದಾಖಲಾಗಿಲ್ಲ, ಬಟ್ FIR ದಾಖಲಾಯಿತು ಅಂತ ಅಂದ್ರೆ ಏನೆಲ್ಲ ಸಂಕಷ್ಟಗಳಿಗೆ ಎದುರಾಗತ್ತೆ. ಈಗ ಆಲ್ರೆಡಿ ವಿಪಕ್ಷಗಳು ರಾಜೀನಾಮೆಯನ್ನ ನೀಡಲೇಬೇಕು, ಸಿಎಂ ಸ್ಥಾನದಲ್ಲಿ ಅವ್ರು ಇರಲೇಬಾರ್ದು, ರಾಜೀನಾಮೆಯನ್ನ ನೀಡೇ ಅವರು ಕಾನೂನು ಹೋರಾಟವನ್ನ ಮಾಡಬೇಕು ಅಂತ ಪಟ್ಟು ಹಿಡಿದು ನಿಂತಾಗಿದೆ. ರಾಜೀನಾಮೆ ಕೊಟ್ಟು ಬಿಟ್ರೆ ಅದು ಪಕ್ಷಕ್ಕೂ ಮುಜುಗರ ಆಗತ್ತೆ. ಮತ್ತು ಸಿಎಂ ಸಿದ್ದರಾಮಯ್ಯನವರ ಸಮಸ್ಯೆ ಏನು ಅಥವಾ ಅವರ ನೋವೇನು, ಅವರ ತಳಮಳ ಏನು ಅಂತಂದ್ರೆ, ಸುದೀರ್ಘವಾದ 40 ವರ್ಷದ ಅವರ ರಾಜಕೀಯದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇರಲಿಲ್ಲ. ಸೊ ಈಗ ರಾಜೀನಾಮೆ ಕೊಡೋ ಪರಿಸ್ಥಿತಿ ಬರುತ್ತೆ, ಅದು ಕೂಡ ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಹಗರಣಕ್ಕೆ ಸಂಬಂಧಪಟ್ಟಂತೆ. ಸೊ ಅದು ಅವರಿಗೆ ಸಹಿಸ್ಕೊಳ್ಳೋದಕ್ಕೆ, ಅರ್ಗಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಈತ ಕಷ್ಟದ ಸಂದರ್ಭದಲ್ಲಿ ಅವ್ರ ಜೊತೆಯಾಗಿ ನಿಂತ್ಕೊಳ್ಬೇಕಾದಂಥ ಅನಿವಾರ್ಯತೆ ಕಾಂಗ್ರೆಸ್ನ ಅನೇಕ ನಾಯಕರುಗಳಿಗಿದೆ. ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಭೇಟಿಯಾಗಿದ್ದಾರೆ. ಒಂದು ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ. ಈ ಮೀಟಿಂಗ್ನಲ್ಲಿ ಇಷ್ಟೇ, ಮುಂದೆ ನಾವು ಹೇಗೆ ಕಾನೂನು ಹೋರಾಟವನ್ನ ಮಾಡಬೇಕಾಗತ್ತೆ, ಇದನ್ನು ಹೇಗೆ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ಏನೇನು ಆಪ್ಷನ್ಸ್ ನಮ್ಮ ಹತ್ರ ಇದೆ, ಯಾವೆಲ್ಲ ಪ್ರಕ್ರಿಯೆಗಳನ್ನು ಮಾಡಬೇಕಾಗಿದೆ, ಮಾಡಬಹುದು, ಏನು ಹೇಳ್ತಾರೆ ಲೀಗಲ್ ಆಗಿ. ಸೊ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ, ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಏನೆಲ್ಲ ಸಲಹೆ ಸೂಚನೆಗಳನ್ನ ಪಡ್ಕೊಳ್ತಾರೆ, ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ರಾಜ್ಯ ರಾಜಕಾರಣದಲ್ಲಿ ಕಳೆದ ಒಂದೊಂದೂವರೆ ತಿಂಗಳಿಂದ ಸಿಕ್ಕಾಪಟ್ಟೆ ಹೈಡ್ರಾಮಾ ನಡೀತಾ ಇತ್ತು, ಸಾಕಷ್ಟು ಬೆಳವಣಿಗೆ ನಡೀತಾ ಇತ್ತು. ಯಾವಾಗ ಕೋರ್ಟ್ನಿಂದ ತೀರ್ಪು ಬಂತೋ ಆಮೇಲೆ ಆ ಚಿತ್ರಣವೇ ಬದಲಾಗ್ಬಿಟ್ಟಿದೆ. ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ, ತುಂಬ ಜನ ಆಕ್ಟಿವ್ ಆಗಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಸಿದ್ದರಾಮಯ್ಯನವರು ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಈ ಪ್ರಕರಣದಿಂದ ಮುಕ್ತರೂ ಆಗ್ಬೇಕಾಗತ್ತೆ, ಕಾನೂನು ಹೋರಾಟವನ್ನು ಮಾಡಬೇಕಾಗತ್ತೆ, ತನಿಖೆಯನ್ನು ಎದುರಿಸಬೇಕಾಗತ್ತೆ. ಸೊ ಈ ಎಲ್ಲ ನಿಟ್ಟಿನಲ್ಲೂ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ.
ಟೀಮ್ನವರು ಏನು ಅಡ್ವೈಸ್ ಮಾಡ್ತಾರೆ ನೋಡೋಣ, ಅದ್ರ ಮೇಲೆ ತೀರ್ಮಾನ ಆಗುತ್ತೆ.
ಹ್ಮ್.
ಯಾಕೆಂದರೆ ಲೀಗಲಿ ಎಕ್ಸಾಮಿನ್ ಮಾಡಬೇಕಾಗ್ತದೆ.
ಸರಿ ಸರ್.
ನಿನ್ನೆ ಕೂಡ MP MLA ಕೋರ್ಟಲ್ಲಿ ಅವರು CrPCನ ಕೋಟ್ ಮಾಡಿದರು 156. ಅದು ಈಗ ರಿಡಂಡೆಂಟ್, ಅದು ಎಫೆಕ್ಟ್ ಮಾಡೋಂಗಿಲ್ಲ.
ಹ್ಮ್ ಹ್ಮ್
ಏನು BNSS ಈಗಾಗಲೇ ಎಫೆಕ್ಟಿವ್ ಕೊಟ್ಟಿದ್ದಾರೆ, 1/7/24 ಅಂತಾನೆ ಅದು ಎಫೆಕ್ಟಿವ್ ಬಂದಿದೆ.
ಹ್ಮ್
ಅದರ ಅಡಿಯಲ್ಲಿ ಕೊಡಬೇಕಾಗಿತ್ತು ಅದು ಕೂಡ ಈಗ ಚರ್ಚೆ ಆಗ್ತಾ ಇದೆ.
ಹ್ಮ್.
ಅದನ್ನು ನೋಡೋಣ, ಲೀಗಲ್ ಟೀಮು ಯಾವ ರೀತಿ ನಮಗೆ ಅಡ್ವೈಸ್ ಮಾಡ್ತಾರೆ ಅದ್ರ ಮೇಲೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾರೆ.
ಅಲ್ಲ, ಸುಪ್ರೀಂ ಕೋರ್ಟ್ ಅಲ್ಲ.
ಗೊತ್ತಿಲ್ಲ, ಅದೇನು ಸ್ಟೇಜಸ್ ಇದೆಯಲ್ಲ, ಈಗ ಇದಾದ ಮೇಲೆ ಡಿವಿಷನ್ ಬೆಂಚಿಗೆ ಹೋಗ್ಬೋದು.
ಅಲ್ಲ, ಈಗ ನೆಕ್ಸ್ಟ್ ಮತ್ತೆ ಅಲ್ಲೂ ನಾಗಪ್ಪ ಮುಖ್ಯ
ಅದು ಆದಮೇಲೆ then supreme ಕೋರ್ಟಿಗೆ ಹೋಗ್ತೀವಿ. ಈ ಥರ ಆಪ್ಷನ್ಸ್ಗಳಿದ್ದಾವೆ. ಅದನ್ನೆಲ್ಲ ಎಕ್ಸಾಮಿನ್ ಮಾಡಿ ಅಂತಿಮವಾಗಿ ಒಂದು ತೀರ್ಮಾನವನ್ನು ತಗೊಳ್ತೀವಿ. ಗೊತ್ತಿಲ್ಲ ಏನು ನಮ್ಮ ಲೀಗಲ್ ಟೀಮ್ನವರು ಏನು.
ಗಳಿದಾವೆ ಸರ್.
ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಎಲ್ ಸ್ವಾಮಿ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಮಿ, ಇವತ್ತು ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಸಿಎಂ ನಿವಾಸದಲ್ಲೂ ಕೂಡ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನು ನಡೆಸಲಾಗಿತ್ತು. ಈ ಮೀಟಿಂಗ್ನ ಉದ್ದೇಶ ಏನಾಗಿತ್ತು ಮತ್ತು ಯಾರೆಲ್ಲ ಭಾಗಿಯಾಗಿದ್ರು?
ನಿತಿ, ಹೈಕೋರ್ಟ್ ಹಾಗೂ ಜನಪ್ರತಿನಿಧಿಗಳ ಕೋರ್ಟ್ ತೀರ್ಪಿನ ಹಿನ್ನೆಲೆಯಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸಭೆಯನ್ನು ನಡೆಸಿದ್ರು. ಅಂದ್ರೆ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಕ್ಯಾಬಿನೆಟ್ ಮೀಟಿಂಗ್ ಮೊದಲು ತಮ್ಮ ನಿವಾಸ ಕಾವೇರಿಯಲ್ಲಿ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಹಾಗೂ ಗೃಹ ಸಚಿವ ಪರಮೇಶ್ವರ್ ಸೇರಿದಂತೆ ಸಿಎಂ ಕಾನೂನು ಸಲಹೆಗಾರರಾದ ಪೊನ್ನಣ್ಣ ಹಾಗೂ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಜೊತೆ ಒಂದು ಸಭೆಯನ್ನು ನಡೆಸಿದ್ರು. ಪ್ರಮುಖವಾಗಿ ಈ ಹೈಕೋರ್ಟ್ ಹಾಗೂ ಜನಪ್ರತಿನಿಧಿಗಳ ಕೋರ್ಟ್ ತೀರ್ಪೇನಿದೆ ಅಂದ್ರೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಂತೆ ಆ ಹೈಕೋರ್ಟ್ ಹಾಗೂ ಜನಪ್ರತಿನಿಧಿಗಳ ಕೋರ್ಟ್ ಪ್ರಾಸಿಕ್ಯೂಷನ್ ಎತ್ತಿ ಹಿಡಿದಿರುವಂಥದ್ದು, ಜೊತೆಗೆ ಆ ಜನಪ್ರತಿನಿಧಿಗಳ ಕೋರ್ಟಿಂದ ತನಿಖೆಯು ಕೂಡ ಆದೇಶ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಮುಂದಿನ ಕಾನೂನು ಹೋರಾಟ ಯಾವ ರೀತಿ ಮಾಡಬೇಕು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಗೃಹ ಸಚಿವ ಹಾಗೂ ಎಚ್.ಕೆ. ಪಾಟೀಲ್ ಸೇರಿದಂತೆ ಎಸ್ ಪೊನ್ನಣ್ಣನವರ ಹಾಗೂ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರ ಒಂದು ಸಲಹೆಯನ್ನ ಪಡೆದಿರುವಂಥದ್ದು. ಪ್ರಮುಖವಾಗಿ ಈಗ ಕಾನೂನಾತ್ಮಕ ಹೋರಾಟ ಬಿಟ್ಟರೆ ಬೇರೆ ಯಾವುದೂ ದಾರಿ ಇಲ್ಲ. ಹಾಗಾಗಿ ಯಾವ ರೀತಿ ಒಂದು ಕಾನೂನು ಹೋರಾಟಕ್ಕೆ ಮುಂದಾಗಬೇಕು, ಜೊತೆಗೆ ಇವತ್ತಿನ ಕ್ಯಾಬಿನೆಟ್ ವಿಚಾರದಲ್ಲಿ ಈ ಕಾನೂನು ವಿಚಾರ ಅಂದ್ರೆ ಯಾವ ರೀತಿ ಒಂದು ಮಂಡನೆ ಮಾಡಬೇಕು, ನಿರ್ಣಯಕ್ಕೆ ಬರಬೇಕು ಎಂಬ ಸಂಬಂಧಪಟ್ಟಂತೆ ಇವತ್ತು ಒಂದಿಷ್ಟು ಮಾಹಿತಿ ಹಾಗೂ ಸಲಹೆ ಸೂಚನೆಗಳನ್ನ ಪಡೆದುಕೊಂಡಿರುವಂಥದ್ದು. ಅಂದ್ರೆ ಈಗ ಹೈಕೋರ್ಟ್ ಹಾಗೂ ಜನಪ್ರತಿನಿಧಿಗಳ ಕೋರ್ಟ್ನಿಂದ ಬಂದಿರುವಂತಹ ಒಂದು ತೀರ್ಪಿಗೆ ಸಂಬಂಧಪಟ್ಟಂತೆ ತಡೆಯಾಜ್ಞೆ ತರಬೇಕಾ ಅಥವಾ ಹೈಕೋರ್ಟ್ಗೆ ದ್ವಿಸದಸ್ಯ ಪೀಠಕ್ಕೆ ಮತ್ತೆ ಅರ್ಜಿ ಹಾಕಬೇಕಾ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ, ಯಾವ ರೀತಿ ಒಂದು ಹೋರಾಟ ಮಾಡಬೇಕು ಎಂಬ ನಿರ್ಣಯಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಸಲಹೆಗಳನ್ನು ಪಡೆದಿರುವಂಥದ್ದು. ಅಂದ್ರೆ ಈಗ ಸಿಎಂ ಕಾನೂನು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕಾಗಿದೆ. ಅದು ಯಾವ ಹಂತದಲ್ಲಿ ಮಾಡಬೇಕು, ಯಾಕೆಂದ್ರೆ ಈಗಾಗಲೇ ಹೈಕೋರ್ಟ್ನಲ್ಲೂ ಕೂಡ ಹಿನ್ನಡೆಯಾಗಿದೆ, ಜೊತೆಗೆ ಜನಪ್ರತಿನಿಧಿಗಳ ಕೋರ್ಟ್ನಿಂದ ಕೂಡ ಈಗಾಗಲೇ ತೀರ್ಪು ಬಂದಿದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಹೋರಾಟವನ್ನ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳ ಕೋರ್ಟ್ನಿಂದ ಬಂದ ನಂತರ ಒಂದಿಷ್ಟು ಹೋರಾಟವನ್ನು ಕೂಡ ಕಾನೂನಾತ್ಮಕವಾಗಿ ಹೋರಾಟವನ್ನು ಕೂಡ ಸಿಎಂ ಮುನ್ನೆಚ್ಚರಿಕೆಯಾಗಿ ಮಾಡಬೇಕಾಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಪರಿಗಣಿಸಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಕಾನೂನು ತಜ್ಞರ ಸಲಹೆಯನ್ನು ಪಡೆದಿರುವಂಥದ್ದು. ಒಂದು ಸುಪ್ರೀಂ ಕೋರ್ಟ್ ಮೆಟ್ಟಿಲತ್ತಬೇಕಾ ಅಥವಾ ದ್ವಿಸದಸ್ಯ ಪೀಠದಲ್ಲಿ ಚರ್ಚೆ ಆಗ್ಬೇಕಾ ಎಂಬ ವಿಚಾರಗಳ ಬಗ್ಗೆ ಸಲಹೆಯನ್ನು ಪಡೆದಿರುವಂಥದ್ದು. ಕೆಲವೊಂದು ಮೂಲ ಮಾಹಿತಿಗಳ ಪ್ರಕಾರ ತನಿಖೆಯನ್ನು ಎದುರಿಸೋಣ, ಕಾನೂನಾತ್ಮಕ ಹೋರಾಟದ ಬಗ್ಗೆ ಚಿಂತನೆ ನಡೆಸೋಣ ಎಂಬ ವಿಚಾರ. ಅಂದ್ರೆ ಈಗ ತನಿಖೆ ಎದುರಿಸೋದಕ್ಕೆ ಎದುರಿಸಲೇಬೇಕಾದಂಥ ಅನಿವಾರ್ಯತೆ ಕೂಡ ಇದೆ. ಈ ತನಿಖೆಗೆ ಸಂಬಂಧಪಟ್ಟಂತೆ ತಡೆಯಾಜ್ಞೆ ತರಬೇಕಾ ಅಥವಾ ಕಾನೂನು ಹೋರಾಟ ಯಾವ ರೀತಿ ಮಾಡಬೇಕು ಎಂಬುದರ ಬಗ್ಗೆ ಕೂಡ ತಮ್ಮ ಆಪ್ತ ಸಚಿವರಿಂದ ಸಿಎಂ ಸಿದ್ದರಾಮಯ್ಯನವರು ಸಲಹೆ ಪಡೆದಿರುವಂತದ್ದು ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.